ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಬರುತ್ತೆ? ಸೊ ನಿಜವಾಗ್ಲೂ 3 ತಿಂಗಳಿಗೆ ಒಂದ್ಸರಿನೇ ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನ ಹಾಕ್ತಾರಾ? ಅಂದ್ರೆ 6000 ಹಣ ಒಟ್ಟಿಗೆ ಬರತ್ತಾ? ಸೊ ಹಾಗೆ ಸಾಕಷ್ಟು ಜನರಿಗೆ ಸಾಕಷ್ಟು ಪ್ರಶ್ನೆಗಳಿದೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತಾ ಅಥವಾ ಯೋಜನೆನೇ ಕ್ಯಾನ್ಸಲ್ ಮಾಡ್ಬಿಟ್ಟಿದಾರಾ? ಸೊ ಅನ್ನೋದು ಸಾಕಷ್ಟು ಜನರಿಗೆ ಡೌಟ್ ಇದೆ. ಈ ಎಲ್ಲಾ ಪ್ರಶ್ನೆಗಳಿಗೂ ಯಾವಾಗ ಹಣ ಬರುತ್ತೆ, ಹಾಗೆ 3 ತಿಂಗಳಿಗೆ ಒಂದ್ಸರಿ 6000 ರೂಪಾಯಿ ಹಣ ಸಿಗತ್ತಾ, ಇದ್ರೆಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪ್ರತಿಯೊಬ್ರು ಮಹಿಳೆಯರು ಕೂಡ ನೋಡಿ. ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಹಾಗೆ ಫೇಸ್ಬುಕ್ ಗ್ರೂಪ್ಗಳಿಗೆ, ಇನ್ನು ವಾಟ್ಸಪ್ ಗ್ರೂಪ್ಗಳಿಗೆ, ಹಾಗೆ ನಿಮ್ಮ ವಾಟ್ಸಪ್ ಸ್ಟೇಟ್ಗಳಿಗೂ ಕೂಡ ಅಪ್ಲೋಡ್ ಮಾಡಿ. ಅಲ್ಲೂ ಕೂಡ ಸಾಕಷ್ಟು ಜನರಿಗೆ ಗೊಂದಲ ಬಗೆಹರಿಯತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ಜನರಿಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನಾ ಹಣ ಸಿಗೋದಾ ಅಥವಾ ಇನ್ ಮುಂದೆ ಬರೋದಿಲ್ವಾ ಅನ್ನೋ ಕೂಡ ಗೊಂದಲ ಇದೆ. ಇದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋದ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ಸೊ ನನ್ನ ಹೊಸದೊಂದು ಚಾನಲ್ ಇದೆ, ಲತಾ ನಿಹಾಲ್ ವ್ಲಾಗ್ಸ್ ಅಂತ. ಆ ಚಾನೆಲ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ದಯವಿಟ್ಟು ಆ ಚಾನಲ್ಗೂ ಹೋಗಿ ಪ್ರತಿಯೊಬ್ರು ವಿಡಿಯೋನ ನೋಡ್ತಾ ಇರೋರು ಪ್ರತಿಯೊಬ್ರು ಕೂಡ ಪ್ಲೀಸ್ ಪ್ಲೀಸ್ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಆಗಿದೆ ಅಂತ ಕಮೆಂಟ್ ಮಾಡಿ. ಆ ಚಾನಲಲ್ಲಿ ನಾನು ಬೆಳ್ಳಿಯ ಜ್ಯುವೆಲರಿಗಳನ್ನ, ಡೈಲಿ ವ್ಲಾಗ್ಸ್ಗಳನ್ನ, ಸ್ಕಿನ್ ಕೇರ್ ಟಿಪ್ಸ್ಗಳನ್ನ ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಆ ಚಾನಲ್ ಕೂಡ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ತುಂಬಾನೇ ಮುಖ್ಯ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆದು ಹಣ ಎಲ್ಲರಿಗೂ ಕೂಡ ಬಂದಿದೆ, 14ನೇ ಕಂತು. ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಪೆಂಡಿಂಗ್ ಇದೆ. ಪೆಂಡಿಂಗ್ ಇರೋರಿಗೆ ಖಂಡಿತವಾಗ್ಲೂ ಸರ್ಕಾರನೇ ಮೊದಲು ಹಣ ಹಾಕತ್ತೆ ಅಂತ ಹೇಳಿ ಒಂದು ಆಶ್ವಾಸನೆಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ 15ನೇ ಕಂತಿನ ಹಣದ ಬಗ್ಗೆನೇ ಎಲ್ಲರಿಗೂ ಡೌಟ್ ಇರೋದು. ಯಾಕಂದ್ರೆ 15ನೇ ಕಂತಿನ ಹಣ ಬರುತ್ತೆ ಅಂತ 4 ದಿನದ ಮುಂಚೆನೆ ಹೇಳಿದ್ರು. ಇವತ್ತಿಗೆ 7 ದಿನ ಆಗೋಯ್ತು, ಇನ್ನು ಕೂಡ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಸೊ ಯಾವ ಮಹಿಳೆಯರಿಗೂ ಕೂಡ ಜಮಾ ಆಗಿಲ್ಲ. ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆ ಹಣಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಸೊ ಅಥವಾ ನಿಜವಾಗ್ಲೂ ಬರತ್ತಾ ಹಣ ಅಥವಾ ಹಣನೇ ಬರೋದಿಲ್ವಾ ಅನ್ನೋದು ಒಂದು ಸಾಕಷ್ಟು ಜನರಿಗೆ ಗೊಂದಲ ಕೂಡ ಇದೆ ಅಂತಾನೆ ಹೇಳ್ಬೋದು. ಸೊ ಇತ್ತೀಚಿನ ನಡೆದಂತ ಒಂದು ಪ್ರೆಸ್ ಮೀಟ್ ಅಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ, ಸೊ 4 ದಿನದಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಮ್ಮ ಸರ್ಕಾರದ ಕಡೆಯಿಂದ ವರ್ಗಾವಣೆಯನ್ನ ಮಾಡ್ತೀವಿ ಅಂತ. ಸೊ 4 ದಿನ ಆಯ್ತು, 6 ದಿನ ಆಯ್ತು, 7 ದಿನ ಕೂಡ ಕಂಪ್ಲೀಟ್ ಆಯ್ತು, ಇನ್ನೂ ಕೂಡ ಒಬ್ರಿಗೂ ಕೂಡ ಹಣ ಬಂದಿಲ್ಲ. ಸೊ ಇದಕ್ಕೆ ಸಾಕಷ್ಟು ಜನ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, ಹಂಗಾರೆ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗ್ಬಿಟ್ಟಿದೆ, ಇನ್ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬರೋದಿಲ್ಲ ಅನ್ನೋದು ಒಂದು ಸಾಕಷ್ಟು ಜನರಿಗೆ ಡೌಟ್ ಕೂಡ ಆಗಿದೆ, ಹಾಗೆ ಕುತೂಹಲ ಕೂಡ ಮೂಡಿಸಿದೆ ಅಂತಲೇ ಹೇಳ್ಬೋದು. ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ, gruhaLaxmi ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗಿಲ್ಲ, ಎಲ್ಲ ಮಹಿಳೆಯರ ಖಾತೆಗೂ ಸಿಗತ್ತೆ, ಆದರೆ ಕಾಯ್ಬೇಕಾಗತ್ತೆ. ಇದು ಒಂದು ಕ್ಲಾರಿಟಿ ಇರುವಂತ ವಿಚಾರ. ಹಾಗಾದ್ರೆ ಯಾವಾಗ ಬರುತ್ತೆ, ಎಷ್ಟು ದಿನ ಆಯ್ತು gruhaLaxmi ಯೋಜನೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು, ನೀವು ಇತ್ತೀಚೆಗೆ ನಡೆದಿರುವಂಥ ರೀ ಎಲೆಕ್ಷನ್ ಟೈಮಲ್ಲಿ gruhaLaxmi ಯೋಜನೆ ಹಣವನ್ನು ಅಪ್ಲೋಡ್ ಮಾಡಿದ್ರಿ. ಸೊ ತದನಂತರ ಹಣವೇ ಬಂದಿಲ್ಲ. ನೀವು ಎಲೆಕ್ಷನಿಗೋಸ್ಕರ gruhaLaxmi ಯೋಜನೆ ಹಣವನ್ನು ಅಪ್ಲೋಡ್ ಮಾಡಿರೋದು, ಅಂದ್ರೆ ಹಣವನ್ನು ಜನರಿಗೆ ಹಾಕಿರೋದು ಅಂತ ಹೇಳ್ಬಿಟ್ಟು ಸಾಕಷ್ಟು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋದಂತೆ ವಿರೋಧ ಪಕ್ಷ ನಾಯಕರಾಗಿರ್ಬೋದು ಅಥವಾ ಬೇರೆ ಬೇರೆ ಜನರುಗಳು ಕೂಡ ಇದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ದಾರೆ. ಅದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನ್ ಹೇಳಿದ್ರು, ಸೊ ಹಾಗಾದ್ರೆ ನಾವು ವರ್ಷ ಎಲೆಕ್ಷನ್ ಬರೋಕ್ಕೋಸ್ಕರನೇ ನಾವು ಇಷ್ಟು ದಿನದಿಂದ ಕಾಯ್ತಾ ಇದ್ವಾ, ಹಾಗಾದ್ರೆ ಯಾವ ತಿಂಗಳಲ್ಲೂ ನಾವು ಕರೆಕ್ಟಾಗಿ ಹಣವನ್ನ ಜಮನೆ ಮಾಡಿಲ್ವಾ, ಎಲೆಕ್ಷನಿಗೋಸ್ಕರ ಅಂತ ಯಾಕೆ ಅನ್ಕೊಂತೀರಾ, ಹಬ್ಬಕ್ಕೋಸ್ಕರನೇ ಅಂತ ಯಾಕೆ ಅನ್ಕೊಂತೀರಾ? ಸೊ ಸರ್ಕಾರದಲ್ಲಿರುವಂತಹ ಖರ್ಚು ವೆಚ್ಚಗಳನ್ನ ನೋಡಿ ನಾವು ಹಣವನ್ನ ಹಾಕ್ಬೇಕಾಗತ್ತೆ. ಗೌರ್ಮೆಂಟ್ ಕೆಲಸದಲ್ಲಿರುವಂಥವ್ರಿಗೆ ಎಲ್ಲರಿಗೂ ಕೂಡ ಪ್ರತಿ ತಿಂಗಳು ಸ್ಯಾಲ್ರಿ ಆಗೋದಿಲ್ಲ. ಒಂದೊಂದು ತಿಂಗಳಲ್ಲಿ 2 ತಿಂಗಳು ಸೇರ್ಬಿಟ್ಟು ಸ್ಯಾಲ್ರಿ ಆಗತ್ತೆ, ಒಂದೊಂದು ತಿಂಗಳು ತಿಂಗಳ ತಿಂಗಳ ಬರುತ್ತೆ, ಕೆಲವರಿಗೆ 3 ತಿಂಗಳಿಗೆ ಒಂದ್ಸರಿ ಕೂಡ ಸ್ಯಾಲ್ರಿ ಜಮಾ ಆಗಿದೆ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾರೆ ಅಂದ್ರೆ, ಸೊ ಇತ್ತೀಚಿನ ನಡೆದಲ್ಲಿ ಮತ್ತೆ ನಡೆದಿರುವಂತಹ ಒಂದು ಏನು ನ್ಯೂಸ್ ಆಂಕರ್ಗಳು ಕೇಳಿರುವಂತಹ ಒಂದು ಪ್ರಶ್ನೆಗೆ ಈ ಉತ್ತರವನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವಲ್ಪ ಗರಂ ಆಗಿ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಹೌದು, ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೆ ಖಂಡಿತ ಗೊತ್ತಿರುತ್ತೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರು ಗೌರ್ಮೆಂಟ್ ಜಾಬಲ್ಲಿ ಇದ್ರೆ ನಿಮ್ಗೆ ಖಂಡಿತ ಐಡಿಯಾ ಇರುತ್ತೆ. ಅವ್ರಿಗೆ ಪ್ರತಿ ತಿಂಗಳು ಸ್ಯಾಲ್ರಿ ಬರಲ್ಲ, ಒಂದೊಂದು ಸಮ್ ಟೈಮ್ ಪ್ರತಿ ತಿಂಗಳು ಸ್ಯಾಲ್ರಿನ ಹಾಕ್ತಾರೆ. ಬಟ್ ಸರ್ಕಾರದಲ್ಲಿ ಏನಾದ್ರು ಹಣಕಾಸಿನ ಇಲಾಖೆ ಕಡೆಯಿಂದ ಏನಾದರೂ ಹೆಚ್ಚುಗಳು ಜಾಸ್ತಿ ಆದರೆ 2 ತಿಂಗಳಿಗೆ ಒಂದ್ಸರಿ ಕೂಡ ಸ್ಯಾಲ್ರಿ ಆಗೋದುಂಟು, ಎಷ್ಟೋ ಜನ ಗೊತ್ತಿರುತ್ತೆ. ಇದು ಮನೆಯಲ್ಲಿ ಯಾರು ಗೌರ್ಮೆಂಟ್ ಜಾಬಲ್ಲಿ ಇರೋರು ಅಥವಾ ನಿಮ್ಮ ರಿಲೇಟಿವ್ಸ್ ಯಾರು ಇದ್ರೆ ನಿಮ್ಗೆ ಖಂಡಿತ ಐಡಿಯಾ ಬಂದಿರುತ್ತೆ. ಎಷ್ಟೋ ಸರಿ ನೀವು ನೋಡಿರ್ಬೋದು, ಟಿವಿಗಳಲ್ಲೂ ಕೂಡ ಹೇಳ್ತಾ ಇರ್ತಾರೆ ನ್ಯೂಸ್, ಇವರಿಗೆ ಸ್ಯಾಲ್ರಿ ಆಗಿಲ್ಲ ಅದಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಇರುತ್ತೆ. ಸೊ ಇದಿಷ್ಟು gruhaLaxmi ಯೋಜನೆ 15ನೇ ಕಂತಿನ ಹಣ ಯಾಕೆ ಡಿಲೇ ಆಯಿತು ಅಂತ. ಹಾಗಾದ್ರೆ 3 ತಿಂಗಳಿಗೆ ಒಂದ್ಸರಿ 6,000 ಹಣವನ್ನು ಹಾಕ್ತಾರ ಸರ್ಕಾರ ಅನ್ನೋದಾದ್ರೆ, gruhaLaxmi ಯೋಜನೆ 3 ತಿಂಗಳಿಗೆ ಒಂದ್ಸರಿ 6,000 ಹಣವನ್ನ ಯಾಕೆ ಹಾಕ್ತೀವಿ ಅಂತ ಹೇಳಿದಂದ್ರೆ, ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂತಹ ಮಾತಿಗೆ ಈ ರೀತಿಯಾಗಿ ಒಂದು ಪ್ರಚಾರವನ್ನ ಹುಟ್ಟಿಸಿದೆ ಅಂತಾನೆ ಹೇಳ್ಬೋದು. 2 ತಿಂಗಳಿಗೆ ಒಂದ್ಸರಿ ಕೂಡ gruhaLaxmi ಯೋಜನೆ ಹಣ ಬರುತ್ತೆ, 3 ತಿಂಗಳಿಗೆ ಒಂದ್ಸರಿ ಕೂಡ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಮಾತನ್ನ ಹೇಳಿರುವಂತದ್ದು. ಇಲ್ಲಿ ನಿಮ್ಗೆ 3 ತಿಂಗಳಿಗೆ ಒಂದ್ಸರಿ ಖಂಡಿತ ಹಣ ಬರೋದಿಲ್ಲ. ಇಲ್ಲಿ 2 ತಿಂಗಳಾದ್ರೂ ಹಣ ಬರ್ಬೋದು, ಒಂದೇ ತಿಂಗಳಿಗೆ ಕೂಡ ಹಣ ಸಿಗ್ಬೋದು, ಅಥವಾ 3 ತಿಂಗಳಿಗೆ ಒಂದ್ಸರಿ ಕೂಡ ಸಿಗ್ಬೋದು. 3 ತಿಂಗಳಿಗೆ ಒಂದ್ಸರಿ ಬಂದ್ರೆ 6,000 ಬರುತ್ತೆ, 2 ತಿಂಗಳಿಗೆ ಒಂದ್ಸರಿ ಬಂದ್ರೆ 4,000 ಬರುತ್ತೆ, ತಿಂಗಳ ತಿಂಗಳ ಬಂದ್ರೆ 2,000 ಬರುತ್ತೆ. ಆದ್ರೆ gruhaLaxmi ಯೋಜನೆ 15ನೇ ಕಂತಿನ ಹಣವನ್ನ ಇದೇ ತಿಂಗಳಲ್ಲೇ ಜಮಾ ಮಾಡ್ತಾರೆ ಅನ್ನೋದು ಗ್ಯಾರಂಟಿ ಆಗಿರುವಂತ ವಿಚಾರ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ gruhaLaxmi ಯೋಜನೆಯ ಹಣವನ್ನ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ. ಇದೇ ಸೋಮವಾರದಿಂದ gruhaLaxmi ಯೋಜನೆ 15ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಸರ್ಕಾರ ಅಪ್ಡೇಟ್ ಅನ್ನ ಕೊಟ್ಟಿದೆ ಸ್ನೇಹಿತರೆ. ಮೊದಲು 14ನೇ ಕಂತಿನ ಹಣ ಯಾರ್ಯಾರಿಗೆ ಪೆಂಡಿಂಗ್ ಇದೆ ನೋಡಿ, ಅದು ಅವ್ರಿಗೆ ಫಸ್ಟ್ ಜಮಾ ಆಗತ್ತೆ, ತದನಂತರ 15ನೇ ಕಂತಿನ ಹಣ ಜಮಾ ಆಗುವಂಥದ್ದು. ಇದು ಕ್ಲಾರಿಟಿ ಇರುವಂತಹ ಒಂದು ವಿಚಾರ, ಪಕ್ಕಾ ಮಾಹಿತಿ ಅಂತಾನೆ ಹೇಳ್ಬೋದು. ತುಂಬಾ ಜನ ಪಾಪ ಬ್ಯಾಂಕ್ಗಳಿಗೆ ಹೋಗುವಂಥದ್ದು, ಅಲ್ಲಿ ಬ್ಯಾಲೆನ್ಸ್ ಬಂದಿದೆಯಾ ಅಂತ ಚೆಕ್ ಮಾಡಿಸುವಂಥದ್ದು. ತುಂಬ ಜನಕ್ಕೆ ಪಾಪ ಎಮರ್ಜೆನ್ಸಿ ಇರುತ್ತೆ, 2000 ರೂಪಾಯಿ ಬರುತ್ತೆ, ಏನಕ್ಕಾದ್ರು ಖರ್ಚಿಗಾಗತ್ತೆ ಅಂದ್ಕೊಂಡಿರ್ತಾರೆ. ಬಟ್ ಈ ಥರ ಆದಾಗ ಅವರಿಗೆ ಟೆನ್ಷನ್ ಕೂಡ ಆಗತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು gruhaLaxmi ಯೋಜನೆ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಆಯಿತು. ಇನ್ನು gruhaLaxmi ಯೋಜನೆ ಹಣ ಬರಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರಬೇಕಾ? ಸೊ ಇದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲಿಕ್ಕೂ ಹಾಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಲಿಕ್ಕೂ ಯಾವುದೇ ರೀತಿ ಸಂಬಂಧ ಸದ್ಯಕ್ಕೆ ಇಲ್ಲ. ಆದರೆ ಅಪ್ಡೇಟ್ ಆಗಲೇಬೇಕು ಅಂತ ಹೇಳಿ ಇಲ್ಲಿ ಕೇಂದ್ರ ಸರ್ಕಾರದಿಂದ ಮೋದಿಜಿ ಅವರು ಹೇಳಿರುವಂತಹ ಮಾತು. ಇದನ್ನು ಅವರು ಸ್ಪಷ್ಟೀಕರಣ ಮಾಡಿ ಸಾಕಷ್ಟು ಬಾರಿ ಜನರಿಗೆ ಹೇಳಿದ್ದಾರೆ. ನಮ್ಮ ಕಡೆಯಿಂದ ಕೂಡ ಅಪ್ಡೇಟನ್ನು ನಾನು ಯೂಟ್ಯೂಬಲ್ಲಿ ಸಾಕಷ್ಟು ಸರಿ ಕೊಟ್ಟಿದ್ದೀನಿ. ಯಾರೆಲ್ಲ ಆಧಾರ್ ಕಾರ್ಡನ್ನು ಮಾಡಿಸಿ 10 ವರ್ಷಗಳಾಗಿದೆ ಅವರೆಲ್ಲರೂ ಕೂಡ ಹೋಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಬಾಪೂಜಿ ಸೆಂಟರ್ ಕೇಂದ್ರಗಳು ಅಥವಾ ಸೈಬರ್ ಸೆಂಟರ್ಗಳಲ್ಲೂ ಕೂಡ ನೀವು ಮಾಡಿಸ್ಬೋದು. ಬಟ್ ಸೈಬರ್ ಸೆಂಟರ್ಸ್ಗಳಲ್ಲಿ ಚಾರ್ಜಸನ್ನು ಅಪ್ಲೈ ಮಾಡ್ತಾರೆ. ಬಟ್ ಬ್ಯಾಂಗ್ಳೂರ್ 1 ಕರ್ನಾಟಕ 1ನಲ್ಲಿ ಯಾವುದೇ ರೀತಿ ಚಾರ್ಜಸ್ ಇರಲ್ಲ. ಒಂದು ಫಾರಮ್ನ ಕೊಡ್ತಾರೆ, ಆ ಫಾರಮ್ನ ನೀವು ಫಿಲ್ ಮಾಡಿಕೊಟ್ರೆ ಸಾಕು, ಆರಾಮಾಗಿ ನೀವು ಅರ್ಜಿಯನ್ನು ಹಾಕಿ, ಅಂದರೆ ಅರ್ಜಿಯನ್ನು ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದ್ರಲ್ಲ ಆ ಥರ ಅರ್ಜಿಯನ್ನಲ್ಲ, ಸೊ ಆಧಾರ್ ಕಾರ್ಡನ್ನು ಆರಾಮಾಗಿ ಅಪ್ಡೇಟನ್ನು ಮಾಡಿಸ್ಕೊಂಡು ಬರ್ಬೋದು. ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡನ್ನು ಯಾರೆಲ್ಲ ಮಾಡಿಸಿ 10 ವರ್ಷ ಆಗಿದೆಯೋ ಪ್ರತಿಯೊಬ್ಬರು ಕೂಡ ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇದರಲ್ಲಿ ನಿಮಗೆ ಅಡ್ರೆಸ್ ಚೇಂಜಸ್ ಮಾಡಿಸೋಕ್ಕೂ ಅವಕಾಶ ಇದೆ, ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸೋಕ್ಕೂ ಅವಕಾಶ ಇದೆ, ಅಥವಾ ನಿಮ್ಮ ಏನಾದರೂ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ರಾಂಗ್ ಆಗಿದ್ರು ಕೂಡ ಚೇಂಜಸ್ ಮಾಡಿಸ್ಲಿಕ್ಕೆ ಅವಕಾಶ ಇದೆ. ಪ್ರತಿಯೊಬ್ಬರು ಕೂಡ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ರೆ ಮಾತ್ರ gruhaLaxmi ಯೋಜನೆ ಹಣ ಬರುತ್ತೆ ಅಂತ ಏನಿಲ್ಲ. ಸದ್ಯಕ್ಕೆ ಇಲ್ಲಿ ಅಪ್ಡೇಟ್ ಮಾಡಿಸ್ಬೇಕು ಅಂತ ಕೇಂದ್ರದಿಂದ ಬಂದಿರುವಂತಹ ಒಂದು ಮಹಾ ಆದೇಶ. ಸೊ ಈಗ ಫ್ರೀ ಆಗಿದೆ, ಮುಂದಿನ ದಿನಗಳಲ್ಲಿ ಅದಕ್ಕೆ ಚಾರ್ಜಸ್ ಕೂಡ ಅಪ್ಲೈ ಆಗ್ಬೋದು. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಹೊಸ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ಸಿಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.